ಓಬಯ್ಯನಹಟ್ಟಿ ಗ್ರಾಮದ ಪ್ರತಿಯೊಬ್ಬ ವಿದ್ಯಾರ್ಥಿಯು ಶಿಕ್ಷಣ ಪಡೆಯುವ ಮೂಲಕ ಸಮಾಜಕ್ಕೆ ಉತ್ತಮ ಕೊಡುಗೆ ನೀಡಬೇಕು ಎಂದು ಓಬಯ್ಯನಹಟ್ಟಿ ಗ್ರಾಮದ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಡಿ.ಟಿ. ಕಾಮರಾಜ್ ಹೇಳಿದರು. ಶನಿವಾರ ಹೋಬಳಿಯ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಓಬಯ್ಯನಹಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ 1ನೇ ತರಗತಿಯಿಂದ 8ನೇ ತರಗತಿಯಲ್ಲಿ ಸುಮಾರು 153 ವಿದ್ಯಾರ್ಥಿಗಳಿಗೆ ತಟ್ಟೆ ಲೋಟ ವಿತರಣೆ ಮಾಡಿ ಮಾತನಾಡಿದರು. ವಿದ್ಯಾರ್ಥಿ ಜೀವನ ಬಹಳ ವಿಶೇಷವಾದದ್ದು. ಮಕ್ಕಳು ವಿದ್ಯಾರ್ಥಿ ದೆಸೆಯಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಬೇಕು. ಮುಂದೆ ಗುರಿಯನ್ನು ಇಟ್ಟುಕೊಂಡು ಅದನ್ನು ಸಾಧಿಸುವ ನಿಟ್ಟಿನಲ್ಲಿ ಸಾಗಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಯು ಶಾಲೆಗೆ ಹಾಗೂ ಹೆತ್ತವರಿಗೆ ಕೀರ್ತಿ ತರುವ ಹಾಗೆ ಶಿಕ್ಷಣವನ್ನು ಪಡೆಯುವ ಮೂಲಕ ಮಾದರಿಯಾಗಬೇಕು ಎಂದರು. ಶಾಲೆಯ ಮುಖ್ಯ ಶಿಕ್ಷಕ ಎಸ್.ಆರ್. ಗಂಗಣ್ಣ ಮಾತನಾಡಿ, ಗ್ರಾಮೀಣ ಪ್ರದೇಶದ ಬಡ ಮಕ್ಕಳಿಗೆ ಗ್ರಾಮದ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಡಿ.ಟಿ. ಕಾಮರಾಜ್ರವರ ಕಾರ್ಯ ಶ್ಲಾಘನೀಯ. ನಮ್ಮ ಶಾಲೆಯ 153 ವಿದ್ಯಾರ್ಥಿಗಳಿಗೆ ತಟ್ಟೆ ಲೋಟ ವಿತರಣೆ ಮಾಡಿದ್ದಾರೆ. ಶಾಲೆಯ ಶಿಕ್ಷಕರಿಂದ ಹಾಗೂ ಎಸ್ಡಿಎಂಸಿ ವತಿಯಿಂದ ಅಭಿನಂದನೆ ಸಲ್ಲಿಸಿದರು. ಇನ್ನು ಶಾಲೆಯ ಸಹ ಶಿಕ್ಷಕಿ ಎಂ. ಮಂಜುಳಾ ಮಾತನಾಡಿದರು. ಸುಮಾರು 16,000 ವೆಚ್ಚದ 153 ವಿದ್ಯಾರ್ಥಿಗಳಿಗೆ ತಟ್ಟೆಯಲ್ಲಿ ಊಟವನ್ನು ವಿತರಣೆ ಮಾಡಲಾಗಿದೆ. ಈ ಹಿಂದೆ ವಿದ್ಯಾರ್ಥಿಗಳು ಮನೆಯಿಂದ ತಟ್ಟೆ ಲೋಟ ತರುವಂತಹ ಪರಿಸ್ಥಿತಿ ಇತ್ತು. ಈಗ ಶಾಲೆಯಲ್ಲಿ ತಟ್ಟೆ ಲೋಟ ದಾನಿಗಳು ಕೊಟ್ಟಿರುವುದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲಿ ಸಮಾನತೆಯ ಭಾವನೆ, ಜಾತಿಯ ಮನೋಭಾವನೆ, ಎಲ್ಲ ವಿದ್ಯಾರ್ಥಿಗಳಲ್ಲಿ ಸಮಾನರು ಎಂಬ ಭಾವನೆ ಕಂಡುಬರುತ್ತದೆ ಎಂದರು. ಇದೇ ವೇಳೆ ಎಸ್ಡಿಎಂಸಿ ಅಧ್ಯಕ್ಷ ಎಂ. ಪರ್ವತಯ್ಯ ಮಾತನಾಡಿದರು. ಓಬಯ್ಯನಹಟ್ಟಿ ಗ್ರಾಮದ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಡಿ.ಟಿ. ಕಾಮರಾಜ್ರವರ ಕೊಡುಗೆ ಅಪಾರ. ಇಂತಹ ದಾನಿಗಳು ನಮ್ಮ ಶಾಲೆಗೆ ಸಹಾಯ ಹಸ್ತ ನೀಡುವಂತೆ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಶಿಕ್ಷಕಿ ಕೆವಿ ಪ್ರಿಯಾ, ಅತಿಥಿ ಶಿಕ್ಷಕ ಶಿವಕುಮಾರ್, ಅನಂತಕುಮಾರ್ ಟಿ, ಗ್ರಾಮದ ಯುವ ಮುಖಂಡ ಎಂ.
ಉದಾರ ಮನೋಭಾವ ಇಟ್ಕೊಂಡು ಈ ತಟ್ಟೆ ಲೋಟವನ್ನು ನಮ್ಮ ಕಾಮರಾಜಣ್ಣವರು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ, ಈ ತಟ್ಟೆ ಲೋಟವನ್ನು ಬೇರೆ ನಾವು ಕೇಳಿದ್ವಿ. ನಾವು ಕೇಳಿದಾಗ ಸ್ವಲ್ಪ ಅವರು ಅವ್ರ ಇದು ಬ್ಯಾಗಲ್ಲಿ ಇಟ್ಕೊಂಬರೋದು, ತಗೊಂಡು ಬರೋದು ಭಾಳ ಸಮಸ್ಯೆ ಆಗುತ್ತೆ. ಒಂದು ನಿಟ್ಟಿನಲ್ಲಿ ತಗೊಂಡು ಬಂದು ಕೊಟ್ಟರೆ ಒಂದು 150, 140 ಏನೋ ಸ್ಟ್ರೆಂತ್ ಇತ್ತು ಅವತ್ತು. 140 ಏನೋ ಇತ್ತು ಅವಾಗ ಹೋದ ವರ್ಷ. ಹೋದ ವರ್ಷ ಹಂಗಿತ್ತು. ತಿರ್ಗಾ ಜೂನ್ ತಿಂಗಳಲ್ಲಿ ಕೊಡಿಸ್ಬೇಕು ಅಂತ ಕೇಳಿದಾಗ ಅವರ ಮನೆಯವರು ಸ್ವಲ್ಪ ಚೆನ್ನಾಗಿರಲಿಲ್ಲ, ಅದರಿಂದ ಸ್ವಲ್ಪ ಲೇಟಾಯಿತು. ಮೊನ್ನೆ ಸ್ವಾತಂತ್ರ್ಯ ದಿನಾಚರಣೆಗೆ ಕೊಡಬೇಕಾಗಿತ್ತು, ಅವ್ರು ಲೇಟಾಗಿ ಕೊಟ್ಟರು. ನಾವೇ ಕೇಳಿದ್ವಿ, ಹಿಂಗೆ ಈ ರೀತಿ ಕೊಡ್ಬೇಕಣ್ಣ ನಮ್ಮ ಶಾಲೆಗೆ ಭಾಳ ಸಮಸ್ಯೆ ಆಗೈತೆ ಇದು ಅಂತಂತ ಹೇಳಿದ್ರೆ ಅವರು ಒಪ್ಕೊಂಡ್ರು. ಇದು ಉದಾರವಾಗಿ ಒಪ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಇದು.
ಎಲ್ಲ ಶಿಕ್ಷಕರಿಗೆ ಈ ಕಾರ್ಯಕ್ರಮದ ಉದ್ದೇಶ ಅಂದರೆ, ನಮ್ಮೂರಿನ ಒಂದು ಗಣ್ಯ ವ್ಯಕ್ತಿಯಾಗಿರ್ತಕ್ಕಂಥ ಕಾಮರಾಜಣ್ಣವರು ನಮ್ಮ ಶಾಲೆಗೆ 150 ತಟ್ಟೆಗಳು, 150 ಲೋಟಗಳನ್ನು ವಿತರಣೆ ಮಾಡಿ ದೇಣಿಗೆಯನ್ನು ನೀಡಿರ್ತಾರೆ. ಅವರಿಗೆ ನಮ್ಮ ಶಾಲಾ ಮಕ್ಕಳ ಪರವಾಗಿ, ನಮ್ಮ ಶಾಲೆಯ ಪರವಾಗಿ, SDMC committee ಪರವಾಗಿ, ಎಲ್ಲ ಶಿಕ್ಷಕರ ವೃಂದದ ಪರವಾಗಿ ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ನೋಡಿ, ಈ ಥರ ಇವರು ದೇಣಿಗೆ ನೀಡಿದ್ರಿಂದ ಬಹಳ ನಮಗೆ ತುಂಬ ಅನುಕೂಲ ಆಗಿದೆ. ಯಾಕೆಂದರೆ ಎಲ್ಲ ಮಕ್ಕಳು ಪ್ರತಿದಿನ ಶಾಲೆಗೆ ಬ್ಯಾಗ್ನಲ್ಲಿ ತಟ್ಟೆ ಇಟ್ಕೊಂಡ್ಬರ್ತಕ್ಕಂಥ ವ್ಯವಸ್ಥೆ ಇತ್ತು. ಜೊತೆಗೆ ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಬಡತನದಿಂದ ಕೂಡಿರ್ತಕ್ಕಂಥ ಮಕ್ಕಳಾಗಿರೋದ್ರಿಂದ ಎಲ್ಲರಿಗೂ ಆ ಥರ ವ್ಯವಸ್ಥೆಗಳು ಇರೋದಿಲ್ಲ. ಜೊತೆಗೆ ಇವರು ದೇಣಿಗೆ ನೀಡಿದ್ರಿಂದ ಎಲ್ಲ ಮಕ್ಕಳಿಗೆ ತುಂಬ, ನಮ್ಮ ಶಾಲೆಗೆ ತುಂಬ ಉಪಯುಕ್ತವಾಗಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೀಗೆ.
ಕೊಡಪ್ಪ ನೀನು. ಮೇಡಮ್ ಅವ್ರೆ ಕೊಡಿ.
ಸುಮಾರು 16.
ನಮ್ಮ ಶಾಲಾ ಮಕ್ಕಳಿಗೆ ಉಚಿತವಾಗಿ 153 ತಟ್ಟೆ ಹಾಗೂ 153 ಲೋಟಗಳನ್ನು ದೇಣಿಗೆಯಾಗಿ ನೀಡಿರ್ತಾರೆ. ಇದರಿಂದ ನಮ್ಮ ಶಾಲಾ ಮಕ್ಕಳಿಗೆ ತುಂಬ ಉಪಯೋಗ. ಇಟ್ಕೊಂಡ್ ಬರ್ತಿರ್ತೀರ, ಅವತ್ತು ಬ್ಯಾಗ್ ಸಮೇತ ತಂದಿರೋದಿಲ್ಲ. ಅವತ್ತು ಒಂದು ತಟ್ಟೆದೇ ಸಮಸ್ಯೆ ಆಗ್ತಿತ್ತು. ಕವರಲ್ಲಿ ಇಟ್ಕೊಂಡ್ ಬನ್ನಿ, ಇಲ್ಲ ಅಂದರೆ ತಂದು ಬ್ಯಾಗ್ ಅಂತ ಒಂದು ಸಮಸ್ಯೆ ಆಗ್ತಿತ್ತು. ಆ ಸಮಸ್ಯೆ ಈಗ ನಿವಾರಣೆ ಆಗುತ್ತೆ. ಯಾಕೆಂದರೆ ಸಮಾನತೆ ಭಾವನೆ, ಜಾತಿ ಮನೋಭಾವ, ಎಲ್ಲ ಸಮಾನರು ಅನ್ನೋ ಭಾವನೆಯೂ ಸಹ ನಮ್ಮ ಶಾಲೆಯಲ್ಲಿ ಒಂದು ಒಳ್ಳೆಯ ಗುಣ ಎಲ್ಲ ಮಕ್ಕಳಲ್ಲೂ ರೂಢಿಯಾಗುತ್ತೆ.
ಎಲ್ಲ.